ನಿಮಗೆ ಅಲ್ಲಿ ಎಷ್ಟು ಹಕ್ಕಿದೆ ಅಂದರೆ ಈ ಸಂದರ್ಭದಲ್ಲಿ ಅಲ್ಲಿ ಅಂದರೆ ಹಕ್ಕನ ಕೇಳುವಂಥದ್ದು ಎಷ್ಟು ಸಾಧ್ಯತೆಗಳಿದೆ ಅಂತ ಹಕ್ಕು ಪೂರ್ತಿ ಇದೆ ಇದರಲ್ಲಿ ನಾಲ್ಕು ಜನಕ್ಕೆ ಹಕ್ಕಿದೆ ನಮ್ಮ ದೊಡ್ಡಕ್ಕನಿಗೂ ಇದೆ ನನಗೂ ಇದೆ ಆಮೇಲೆ ಕಾರ್ತಿಕ್ಗೂ ಇದೆ ನನ್ನ ಗಣೇಶ ತೀರೋಕೊಂಡ ನೋಡಿ ಅವನ ಮಗನಿಗೂ ಇದೆ ಹಕ್ಕು ಒಟ್ಟಿನಲ್ಲಿ ನಾಲ್ಕು ಜನಕ್ಕೆ ಹಕ್ಕಿರೋದನ್ನು ಒಬ್ಬನೇ ತಗೊಂಡು ಫೋಜ್ರಿ ಸಿಗ್ನೇಚರ್ ಮಾಡಿ ಅವನ ಹೆಸರಿಗೆ ಮಾಡಿಕೊಂಡು ಕಾನೂನು ವಿರುದ್ಧ ಮಾಡಿರೋದು ಫ್ರಾಡ್ ಕೆಲಸಗಳು ಮಾಡಿರೋದೆಲ್ಲ ಕೋರ್ಟ್ ಮುಂದೆ ತಂದಿದ್ದೀನಿ ನಾನು ಒಂದು ಕಾಪಿ ಎಲ್ಲ ಚಾನಲ್ಗೂ ಕಳಿಸ್ತೀನಿ ಇದು ಅಷ್ಟೇ ಅದಕ್ಕೆ ನಿಮಗೆ ಕೋರ್ಟ್ ಸರ್ಟಿಫಿಕೇಟ್ ಕಾಪಿ ಕೊಟ್ಬಿಟ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ ಅದನ್ನ ಯಾಕಂದ್ರೆ ವಿತ್ ಎವಿಡೆನ್ಸ್ ಈ ಸುಮ್ಮನೆ ಅಲಿಗೇಷನ್ಸ್ ಆಹೋ ಊಹೋ ಅಂತ ಹೇಳ್ತಿರಲ್ಲ ಅದೆಲ್ಲ ಇಲ್ಲ ವಿತ್ ಡಾಕ್ಯುಮೆಂಟ್ ಎವಿಡೆನ್ಸ್ ವಿತ್ ಸಾಕ್ಷಿ ಸಮೇತ ನಾನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀನಿ ಅದನ್ನೇ ಒಂದು ಪಿ ಡಿ ಎಫ್ ಮಾಡಿದ್ದೀನಿ ಆ ಕಾಪಿ ಎಲ್ಲರಿಗೂ ಖಂಡಿತವಾಗ್ಲೂ ಕಳಿಸ್ತೀನಿ ನಿಮಗೂ ಕಳಿಸ್ತೀನಿ ಇವಾಗಲೇ ನೀವು ಟಿವಿ ನೈನ್ ಅವ್ರ್ ದಯವಿಟ್ಟು ಕೊಟ್ಕೊಂಡು ಇದು ನಿಮ್ಗೆ ಏನು ಸತ್ಯ ಅಂತ ನಿಮಗೆ ಗೊತ್ತಾಗುತ್ತೆ ಫೈನಲಿ ಅಂದ್ರೆ ಇಡೀ ಒಂದು ಘಟನೆ ಹೀಗಾಯ್ತು ಸೊ ಸದ್ಯಕ್ಕೆ ಅಂದ್ರೆ ಅಭಿಮಾನಿಗಳಿಗೆ ಅಕ್ಷರ ಸಹ ಬೇಸರ ಆಗಿದೆ ಅಂದ್ರೆ ಇದಕ್ಕಿದ್ದಂಗೆ ಹಿಂಗೆ ಒಡೆದು ಹಾಕ್ಬಾರ್ದಾಗಿತ್ತು ರಾತ್ರೋರಾತ್ರಿ ನೆಲಸ ಮಾಡಬಾರ್ದಿತ್ತು ಅಂತ ನೀವು ವಿಷ್ಣುವರ್ಧನ್ ಅವ್ರನ್ನ ಕಂಡಂಗೆ ಅವರ ಸಿನಿಮಾ ಜರ್ನಿ ಕಂಡಂಗೆ ನಿಮಗೆ ಏನು ಅನ್ನಿಸ್ತಿದೆ ಈ ಸಂದರ್ಭಕ್ಕೆ ಅಂತ ನೋಡಿ ವಿಷ್ಣುವರ್ಧನ್ ನಿಜ ಹೇಳಬೇಕು ಅಂದ್ರೆ ನಮ್ಮ ತಂದೆಗೆ ಮಗನ ತರ ಇದ್ದರು ಅವ್ರ ಮೇಲೆ ನಮಗೂ ಗೌರವ ಇದೆ ಪ್ರೀತಿ ಇದೆ ಅವ್ರಿಗೆ ಈ ಥರ ನೆಲಮಟ್ಟ ಮಾಡಿರೋದು ನನಗೂ ಬೇಜಾರಾಗಿದೆ ಅದು ಸರಿಯಲ್ಲ ಆದರೆ ಇದೇನಾಗೋಗಿದೆ ಅಂದರೆ ನೋಡಿ ಇವಾಗ ನಿನ್ನೆ ನನ್ನ ಗಮನಕ್ಕೆ ಬಂತು ಅಲ್ಲಿ ಇವತ್ತೂ ಬೆಳಗ್ಗೆ ಎಷ್ಟೋ ಮಾಧ್ಯಮದಲ್ಲಿ ಹೇಳಿದ್ರು ಅಲ್ಲಿ ಒಂದು ಮಾಲ್ ಕಟ್ಟಕ್ಕೆ ಇವರೆಲ್ಲ ಅಂದರೆ ನೋಡಿ ಇದರಲ್ಲೆಲ್ಲ ದೊಡ್ಡವ್ರ ಒಂದು ಸಪೋರ್ಟ್ ಇಲ್ಲ ಅಂದರೆ ಯಾರು ಮಾಡೋಕ್ಕಾಗಲ್ಲ ಇದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಕಾರ್ತಿಕ್ಕು ಇದ್ದಾನೆ ಎಲ್ಲ ಸೇರಿಕೊಂಡು ಕೋಟಿಗಟ್ಟಲೆ ಲಾಭ ಸಿಕ್ಕಿದೆ ಅವ್ರಿಗೆಲ್ಲ ಮಾಡಿಕೊಂಡು ಇದು ದೊಡ್ಡದೊಂದು ವಿಚಾರ ನಡಿಬೇಕಾದ್ರೆ ನಾನೊಂದು ಮೂಲೆಯಲ್ಲಿರೋರಳು ಇದಕ್ಕೆ ತುಂಬ ಹೋರಾಡಬೇಕಾಗಿದೆ ಇದು ಬಂದ್ಬಿಟ್ಟು ಕಾನೂನು ವಿರುದ್ಧ ಮಾಡ್ತಾ ಇದ್ದಾರೆ ಮಾಲ್ ಕಟ್ಟೋದಾಗ್ಲಿ ಏನಾಗ್ಲಿ ಕೋರ್ಟ್ ನಲ್ಲಿ ಕೇಸ್ ನಡೀತಾ ಇದೆ ಅನ್ನೋದು ಯಾರು ಅದನ್ನ ಕೈ ಹಾಕಿದಾರೋ ಈ ಮಾಲ್ ಕಟ್ಟೋದಕ್ಕೆಲ್ಲ ಅವ್ರಿಗೂ ಒಂದು ಈ ವಿಚಾರನ ಅವ್ರಿಗೆ ತಲುಪಿಸೋದಕ್ಕೂ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಕೊನೆಯದಾಗಿ ಅಂದ್ರೆ ಈಗ ಅವತ್ತಿನ ಎರಡ್ ಸಾವಿರದ ಒಂಬತ್ತರ ಘಟನೆ ವಿಷ್ಣು ದಾದ ಅವರು ಇಲ್ಲದ ಸಂದರ್ಭದಲ್ಲಿ ಇಲ್ಲಿ ಅವರ ಅಂತ್ಯಕ್ರಿಯೆ ಮಾಡುವಂತ ಸನ್ನಿವೇಶ ಹೇಗಾಯ್ತು ಅನ್ನುವಂಥದ್ದು ಕೆಲವರಿಗೆ ಮಾಹಿತಿ ಇದೆ ನಿಮ್ಮ ಮುಖಾಂತರ ಅವತ್ತು ಅಲ್ಲಿ ಅವರನ್ನ ಅಂತ್ಯಕ್ರಿಯೆ ಮಾಡುವಂತ ಸನ್ನಿವೇಶ ಸಂದರ್ಭ ಹೆಂಗ್ ನಿರ್ಮಾಣ ಆಗಿತ್ತು ಅಂತ ನಿಮ್ಮ ಕುಟುಂಬಕ್ಕೆ ಇರುವಂತ ಮಾಹಿತಿ ನನ್ಗೆ ನನ್ ಗಮನಕ್ಕೆ ಬಂದಿರೋದು ಗಣೇಶನ್ಗೂ ತಿಳಿಸ್ಲಿಲ್ವಂತೆ ಆ ಕಾಲದಲ್ಲಿ ಯಡಿಯೂರಪ್ಪ ಜಿ ಅವ್ರದ್ದು ಅವ್ರದೇ ಅವರೇ ಮಾಡಿಕೊಟ್ರು ಈ ಜಾಗದೆಲ್ಲ ಒಂದು ವ್ಯವಸ್ಥೆ ಅಂತ ಹೇಳಿದ್ರು ಸೊ ನನಗೂ ಗೊತ್ತಿಲ್ಲ ಗಣೇಶನೇ ಒಂದು ಮಾಧ್ಯಮದಲ್ಲೂ ಒಂದು ಬೈಟ್ ನಲ್ಲಿ ಹೇಳಿದ್ದಾನೆ ಅವ್ರು ಈ ಥರ ಬಂದಿಲ್ಲಿ ಮಾಡೋದು ನನಗೆ ತಿಳಿಸಿಲ್ಲ ಅಂತ ಹೇಳಿದಾನೆ ಸೊ ಹಾಗಾಗ್ಬಿಟ್ಟು ನನಗೂ ನನಗೂ ಯಾರು ತಿಳಿಸಿಲ್ಲ ನನಗೂ ಗೊತ್ತಿಲ್ಲ ದ ಇದು ಯಾವಾಗ ನಂದು ಕೇಸ್ ಇದೆ ಅಂತ ಗೊತ್ತಾದ ಮೇಲೆ ಆಮೇಲೆ ನನ್ನ ಹತ್ರ ಮಾತುಕತೆ ಮಾಡೋಕ್ಕೆ ಶುರು ಮಾಡಿದ್ರು ಅವ್ರ ಕಡೆ ಅಭಿಮ ಅವ್ರ ಕಡೆಯವರು ಅಂದರೆ ವಿಷ್ಣುವರ್ಧನ್ ಕಡೆಯವರು ಅಷ್ಟೇ ಫೈನಲ್ ಏನ್ ಏನು ಹೇಳ್ತೀರಾ ಅಂದರೆ ನಾನು ಕಾನೂನು ರೀತಿಯಾಗ್ದಾಗ ಮುಂದುವರಿಸಬೇಕು ವಿಷ್ಣುವರ್ಧನ್ ಅವ್ರದ್ದು ಸಮಾಧಿ ನೆಲಮಟ್ಟ ಮಾಡೋದು ನಿಜವಾಗ್ಲೋದು ಒಂಥರ ಸರಿ ಇಲ್ಲ ಅದೊಂಥರ ಒಂದು ಅವ್ರನ್ನ ಲಾನ ಕೈನಲ್ಲೇ ತೊಗೊಂಡು ಮಾಡ್ದಂಗೆ ಇದೆ ಒಂದು ಅವ್ರ ಅಭಿಮಾನಿಗಳಿಗೆಲ್ಲ ದುಃಖ ಆಗಿರೋದು ನಂಗೆ ಅರ್ಥ ಆಗುತ್ತೆ ಅಂದರೆ ನಾನಿವಾಗ ಏನಾಗುತ್ತೆ ಪರ್ಸ್ನಲ್ಲಾಗಿ ಅವ್ರು ಹೈಕೋರ್ಟಿಂದ ಆರ್ಡರ್ ತೊಗೊಂಡು ನೆಲಮಟ್ಟ ಮಾಡಿರೋದ್ರಿಂದ ಸಮಾಧಿನ ನಾನು ಕಾನೂನು ಮುಖಾಂತರನೇ ಹೋಗಿ ಒಂದು ನನ್ನ ಪ್ರಯತ್ನ ಖಡ್ಡಿತವಾಗ್ಲಿ ಮಾಡ್ತೀನಿ ಅಂತ ನಾನು ವಿಷ್ಣುವರ್ಧನ್ ಅಭಿಮಾನಿಗಳಿಗೆಲ್ಲ ತಿಳಿಸ್ಕೊಳ್ತೀನಿ ಥ್ಯಾಂಕ್ ಯು ಎಸ್ ಇದಿಷ್ಟು ಗೀತಾ ಬಾಲಕೃಷ್ಣ ಅವರ ಮಾತಾಗಿರ್ತಕ್ಕಂಥದ್ದು ಬಾಲಕೃಷ್ಣ ಅವರ ಮಗಳು ಸೊ ಅಂದರೆ ಕಾನೂನು ಮುಖಾಂತರ ಹೋರಾಟ ಮಾಡ್ತೀನಿ ಅಭಿಮಾನಿಗಳಿಗೆ ಆಗಿರ್ತಕ್ಕಂಥ ಬೇಸರ ನನಗೂ ಕೂಡ ಆಗಿದೆ ಅನ್ನೋಂಥ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ತಿರುವನ ಪಡೆದುಕೊಳ್ಳುತ್ತೆ ಅನ್ನೋದನ್ನು ಕಾನ್ ನೋಡಬೇಕಾಗಿದೆ ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೆ ಚೆಕ್ಕಿನ್ ಟಿ ವಿ ನೈನ್ ಬೆಂಗಳೂರು